ವೀಕ್ಷಕರೇ, ನಾಳೆ ಮಂಗಳವಾರ ನಿಮ್ಮ ಉಚಿತ ಅಕ್ಕಿ ಹಣದಲ್ಲಿ ಭರ್ಜರಿ ಮೇಲೆ ಭರ್ಜರಿ ಗುಡ್ ನ್ಯೂಸ್. ಹೌದು ವೀಕ್ಷಕರೇ, ಒಂದು ತಿಂಗಳಿನ ಹಣ ಅಲ್ಲ, ನಿಮಗೆ 2 ತಿಂಗಳಿನ ಹಣ ನಾಳೆ ಬಿಡುಗಡೆ ಆಗ್ತಾ ಇರುವಂಥದ್ದು. ಅದು ಏಪ್ರಿಲ್ ತಿಂಗಳ ಹಣ ಹಾಗೂ ಮೇ ತಿಂಗಳ ಹಣ. ಹಾಗಾದರೆ ಈ ಏಪ್ರಿಲ್ ತಿಂಗಳಿನ ಉಚಿತ ಅಕ್ಕಿ ಹಣ ಹಾಗೂ ಮೇ ತಿಂಗಳಿನ ಉಚಿತ ಅಕ್ಕಿ ಹಣ ನಿಮಗೆ ಯಾವ ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತವೆ, ಸೊ ಯಾವ ಯಾವ ಜಿಲ್ಲೆಗಳಿಗೆ ಇವು ಕ್ರೆಡಿಟ್ ಆಗ್ತವೆ? ಈ ತಿಂಗಳು ಕೂಡ ಉಚಿತ ಅಕ್ಕಿ ಹಣ ಬರ್ತಾ ಇತ್ತಲ್ವಾ, ಸೊ ಆ ಉಚಿತ ಅಕ್ಕಿ ಹಣದಲ್ಲಿ ಈ ತಿಂಗಳು ನಿಮಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಕೂಡ ಬಂದಿದೆ. ಈ ಭರ್ಜರಿ ಗುಡ್ ನ್ಯೂಸನ್ನು ಕೇಳಿದರೆ ನೀವು ಖಂಡಿತ ಶಾಕ್ ಆಗ್ತೀರಾ. ಯಾಕಂತಂದರೆ ಈ ಭರ್ಜರಿ ಗುಡ್ ನ್ಯೂಸು ಆ ರೀತಿಯೇ ಇದೆ. ವೀಕ್ಷಕರೇ, ನಿಮ್ಮ ಈ ಉಚಿತ ಅಕ್ಕಿ ಹಣ ನಿಮಗೆ ಯಾವ ತಿಂಗಳಿನ ಉಚಿತ ಅಕ್ಕಿ ಹಣ ಬಂದಿದೆ ಅದನ್ನು ಈಗಲೇ ಕೆಳಗಡೆ ಕಾಮೆಂಟ್ ಬಾಕ್ಸ್ ನಿಮಗೇ ಇದೆ. ಸೊ ಪ್ರತಿಯೊಬ್ಬರು ಕೂಡ ಕಾಮೆಂಟ್ ಮಾಡಿ ನಮಗೆ ತಿಳಿಸಿ. ಇದರಿಂದ ನಮಗೂ ಕೂಡ ಗೊತ್ತಾಗುತ್ತೆ ನಿಮಗೆ ಕೊನೆಯದಾಗಿ ಯಾವ ತಿಂಗಳಿನ ಉಚಿತ ಅಕ್ಕಿ ಹಣದ ದುಡ್ಡು ನಿಮ್ಮ ಖಾತೆಗಳಿಗೆ ಬಂದಿದೆ ಅಂತ. ಇದೊಂದು ಎಕ್ಸ್ಕ್ಲೂಸಿವ್ ವಿಡಿಯೋ ಆಗಿರುತ್ತೆ. ಈ ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ಮಹಿಳೆಯರು ಕೂಡ ಈ ವಿಡಿಯೋನ ಕೊನೆ ತನಕ ವಾಚ್ ಮಾಡಿ. ಇಲ್ಲಿ ನಿಮ್ಮ ಪ್ರತಿ ತಿಂಗಳು ಕೂಡ ಉಚಿತ ಅಕ್ಕಿ ಹಣದ ದುಡ್ಡು ಏನು ನಿಮಗೆ ಅಪ್ಡೇಟ್ ಬೇಕಲ್ವಾ, ಆ ಅಪ್ಡೇಟನ್ನು ನಾವು ನಿಮಗೆ ಕೊಡ್ತಾ ಹೋಗ್ತೇವೆ. ಸೊ ಈ ವಿಡಿಯೋದಲ್ಲಿ ನಿಮಗೆ ಈ ಮೇ ತಿಂಗಳಿನ ಉಚಿತ ಅಕ್ಕಿ ಹಣ ಹಾಗೂ ಏಪ್ರಿಲ್ ತಿಂಗಳಿನ ಉಚಿತ ಅಕ್ಕಿ ಹಣ ಬಿಡುಗಡೆ ಆಗ್ತಾ ಇರುವಂತಹ ಕುರಿತು ಬೇಜಾನ್ ಅಪ್ಡೇಟ್ಗಳು ಬಂದಿದ್ದಾವೆ, ಅವನ್ನ ತಿಳ್ಕೊಳ್ತಾ ಹೋಗೋಣ. ವೀಕ್ಷಕರೇ, ಇದು ತುಂಬ ಅಂತಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ವಿಡಿಯೋ ಆಗಿರುತ್ತೆ. ನೀವು ಮಾಡಬೇಕಾಗಿರೋದು ಇಷ್ಟೇ. ನೀವೇನಾದರೂ ಮೊದಲನೆಯ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ದರೆ ಹಾಗೂ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಬಹುದು. ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರನೇ ಕೊಡ್ತೇವೆ, ಯಾವುದೇ ರೀತಿ ಬೇಡದೆ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದಿಲ್ಲ. ನೀವೆಲ್ಲರೂ ಕೂಡ ನಮ್ಮನ್ನ ನಂಬಿ ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ 101% ಯೂಸ್ಫುಲ್ ಆಗೇ ಆಗುತ್ತೆ ಅಂತ ನಾನು ನಿಮಗೆ ಒಂದು ಭರವಸೆಯನ್ನು ಕೊಡ್ತಾ ಇದ್ದೇನೆ. ವೀಕ್ಷಕರೇ, ನಾವು ನಿಮ್ಮಿಂದ ಬಯಸೋದು ಕೇವಲ ಒಂದೇ ಒಂದು ಲೈಕ್ ಮಾತ್ರ. ಸೊ ನಾವು ಕೂಡ ಒಂದು ವಿಡಿಯೋ ಮಾಡಬೇಕಂತಂದರೆ ಸಾಕಷ್ಟು ಶ್ರಮ ಪಟ್ಟಿರ್ತಾನೆ. ಸೊ ಇಂತಹ ಒರಿಜಿನಲ್ ಕಂಟೆಂಟನ್ನು ಸಿಕ್ಕಾಪಟ್ಟೆ ಹುಡುಕ್ಬಿಟ್ಟು ಸರ್ಚ್ ಮಾಡಿಬಿಟ್ಟು ನಾವು ವೀಡಿಯೋಸ್ನ ಮಾಡ್ತೇವೆ. ಸೊ ನಿಮ್ಮ ಎಡಗಡೆ ಸೈಡ್ ಒಂದು ಲೈಕ್ ಬಟನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಒಂದೇ ಒಂದು ಲೈಕ್ ಮಾಡಿ. ಸೊ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ ಪ್ಲೀಸ್ ವೀಕ್ಷಕರೇ. ಈ ವಿಡಿಯೋನ ನೋಡ್ತಾ ಇರುವಂತಹ ಎಲ್ಲರೂ ಕೂಡ ಲೈಕ್ ಮಾಡಿ. ಓಕೆ, ಇವಾಗ ನೇರವಾಗಿ ವಿಷಯಕ್ಕೆ ಬರ್ತಾನೆ. ಇಲ್ಲಿ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ಬಂದಿದೆನಾ ಇಲ್ವಾ ಅಂತ ಕೆಳಗಡೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಓಕೆ ವೀಕ್ಷಕರೇ, ಇಲ್ಲಿ ನಿಮ್ಮ ಉಚಿತ ಅಕ್ಕಿ ಹಣದ ದುಡ್ಡು ನಾಳೆ ಮಂಗಳವಾರ ನಾಳೆ 10:30 ಸುಮಾರಿಗೆ ಅಂತಂದರೆ ಹೆಚ್ಚು ಕಡಿಮೆ 10:45 ಆಗಬಹುದು ಅಂತ ಅನಿಸುತ್ತೆ. ಸೊ ಈ 10:45ರಲ್ಲಿ ನಿಮಗೆ ಒಂದು ಭರ್ಜರಿ ಗುಡ್ ನ್ಯೂಸ್. ಏನು ಗುಡ್ ನ್ಯೂಸ್ ಅಂತಂದರೆ, ಇಲ್ಲಿ ಮೇ ತಿಂಗಳಿನ ಉಚಿತ ಅಕ್ಕಿ ಹಣ ಹಾಗೂ ಏಪ್ರಿಲ್ ತಿಂಗಳಿನ ಉಚಿತ ಅಕ್ಕಿ ಹಣ ನಿಮ್ಮ ಖಾತೆಗಳಿಗೆ ಇದು ಬಿಡುಗಡೆ ಆಗ್ತಾ ಇರುವಂಥದ್ದು. ಹೌದು ವೀಕ್ಷಕರೇ, ಇದು ಈಗ ತಾನೇ ಬಂದಿರುವಂತಹ ಒಂದು ಲೇಟೆಸ್ಟ್ ಇನ್ಫಾರ್ಮೇಷನ್ ಆಗಿರುತ್ತೆ. ಸೊ ಈ ಮಾಹಿತಿಯನ್ನು ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ಸೊ ಇರಿ ಏನಪ್ಪ ಅಂತಂದರೆ, ನಿಮಗೆ ಈ ಉಚಿತ ಅಕ್ಕಿ ಹಣದ ದುಡ್ಡು ನೀವು ಒಂದು ಮಿಸ್ಟೇಕ್ ಮಾಡಿರ್ತೀರ, ಆ ಮಿಸ್ಟೇಕನ್ನು ನೀವು ಮುಂದೆ ಕೂಡ ಮಾಡಬಹುದು. ಸೊ ನೀವು ಆ ಮಿಸ್ಟೇಕನ್ನು ಮಾಡಿದ್ರಿ ಅಂತ ಅಂದ್ಕೊಳ್ಳಿ, ನಿಮಗೆ ಯಾವುದೇ ರೀತಿ ಉಚಿತ ಅಕ್ಕಿ ಹಣದ ದುಡ್ಡು ನಿಮ್ಮ ಖಾತೆಗಳಿಗೆ ಇದು ಜಮೆ ಆಗೋದಿಲ್ಲ. ಯಾಕಂತಂದರೆ ಇಲ್ಲಿ ನಿಮಗೆ ಪ್ರತಿ ತಿಂಗಳು ಕೂಡ ಏನು ನಿಮಗೆ ಹಣ ಬರ್ತಿತ್ತಲ್ವ, ನಿಮಗೆ ಇದೇ ತಿಂಗಳು ಕೂಡ ನೀವು ಹಣ ಪಡಿಬೇಕು ಅಂತಂದ್ರೆ ಸೊ ಒಂದು ಕಂಡೀಷನ್ ಇದೆ. ಏನು ಕಂಡೀಷನಪ್ಪ ಅಂತಂದರೆ, ನೀವು ಫಸ್ಟು ನಿಮ್ಮ ಪಡಿತರ ಅಂಗಡಿಗಳಿಗೆ ಹೋಗ್ಬಿಟ್ಟು ರೇಷನನ್ನು ತಗೊಂಡು ಬರಬೇಕು, ಅಕ್ಕಿಯನ್ನು ತಗೊಂಡು ಬರಬೇಕು. ನಿಮಗೆ 5 kg ಅಕ್ಕಿ ಹಣದ ದುಡ್ಡು ಅವರು ಕೊಡಬೇಕು ಅಂತಂದರೆ ಈ ಕಂಡೀಷನನ್ನು ನೀವು ಫಾಲೋ ಮಾಡಲೇಬೇಕಾಗುತ್ತೆ. ಸೊ ಪ್ರತಿಯೊಬ್ಬ ಫಲಾನುಭವಿಗಳಿಗೂ ಕೂಡ ಈ ಇನ್ಫಾರ್ಮೇಷನ್ ಗೊತ್ತಿಲ್ಲ ಅಂತಂದರೆ ಈಗಲೇ ತಿಳ್ಕೊಳ್ಳಿ. ವೀಕ್ಷಕರೇ, ಇಷ್ಟೇ ಅಲ್ಲ, ನಿಮಗೆ ಮೇ ತಿಂಗಳಿನ ಉಚಿತ ಅಕ್ಕಿ ಹಣ ಯಾವ ಯಾವ ಜಿಲ್ಲೆಗಳಿಗೆ ಜಮೆ ಆಗುತ್ತೆ ಅನ್ನುವಂತಹ ಒಂದು ಲಿಸ್ಟ್ ಬಂದಿದೆ. ಸೊ ಅದನ್ನು ತಿಳ್ಕೊಳ್ತಾ ಹೋಗೋಣ. ಇಲ್ಲಿ ಪರ್ಟಿಕ್ಯುಲರ್ ಆಗಿ ನಾನು ನಿಮಗೆ ಹೇಳ್ತಾ ಹೋಗ್ತೇನೆ, ಮೇ ತಿಂಗಳಿಂದ ಸಪ್ರೇಟ್ ಆಗಿರುತ್ತೆ ಮತ್ತು ಏಪ್ರಿಲ್ ತಿಂಗಳಿನ ಉಚಿತ ಅಕ್ಕಿ ಹಣ ಸಪ್ರೇಟ್ ಆಗಿರುತ್ತೆ. ಆದರೆ ಬಿಡುಗಡೆ ಆಗೋದು ಸೇಮ್ ಟೈಮಿಂಗಿಗೆ ಬಿಡುಗಡೆ ಆಗಿದ್ದಾವೆ. ಸೊ ಆದರೆ ನಿಮಗೆ ಏಪ್ರಿಲ್ ತಿಂಗಳಿನ ಉಚಿತ ಅಕ್ಕಿ ಹಣ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಮಾತ್ರನೇ ಕ್ರೆಡಿಟ್ ಆಗುತ್ತೆ ಮತ್ತು ಈ ಮೇ ತಿಂಗಳಿನ ಉಚಿತ ಅಕ್ಕಿ ಹಣ ಮತ್ತು ಇವು ಬೇರೆ ಜಿಲ್ಲೆಗಳಿಗೆ ಕ್ರೆಡಿಟ್ ಆಗುತ್ತೆ ಅಂತಲೇ ಹೇಳಬಹುದು. ಹಾಗಾದರೆ ಮೊದಲಿಗೆ ಈ ಏಪ್ರಿಲ್ ತಿಂಗಳಿನ ಉಚಿತ ಅಕ್ಕಿ ಹಣ ಯಾವ ಯಾವ ಜಿಲ್ಲೆಗಳಿಗೆ ಇದು ಕ್ರೆಡಿಟ್ ಆಗುತ್ತೆ ಅಂತ ನೋಡ್ತಾ ಹೋಗೋಣ. ವೀಕ್ಷಕರೇ, ಮೊದಲನೆಯದಾಗಿ ದಾವಣಗೆರೆ, ಹಾವೇರಿ, ಹಾಸನ, ಚಿಕ್ಕಬಳ್ಳಾಪುರ, ರಾಮನಗರ, ಯಾದಗಿರಿ, ತುಮಕೂರು ಮತ್ತು ಗದಗ್, ಧಾರವಾಡ, ಬಾಗಲಕೋಟೆ, ವಿಜಯಪುರ, ಬೆಂಗಳೂರು ಇವಿಷ್ಟು ಜಿಲ್ಲೆಗಳಿಗೆ ನಿಮಗೆ ಏನು ಪ್ರತಿ ತಿಂಗಳು ಬರ್ತಾ ಇತ್ತಲ್ವಾ, ಸೊ ಇದರಲ್ಲಿ ಬೆಳಗಾವಿನೂ ಕೂಡ ಒಂದು. ಸೊ ಈ ಬೆಳಗಾವಿ ಜಿಲ್ಲೆಗೂ ಕೂಡ ಕ್ರೆಡಿಟ್ ಆಗುತ್ತೆ. ಸೊ ಇವಿಷ್ಟು ಜಿಲ್ಲೆಗಳಿಗೆ ಇದು ಜಮೆ ಆಗಿದೆ ಅಂತಲೇ ಹೇಳಬಹುದು.
ಮತ್ತು ಮೇ ತಿಂಗಳಿನ ಉಚಿತ ಅಕ್ಕಿ ಹಣ. ಸೊ ನಾನು ಇದುವರೆಗೂ ಹೇಳಿದ್ದು ಇದು ಏಪ್ರಿಲ್ ತಿಂಗಳಿನ ಉಚಿತ ಅಕ್ಕಿ ಹಣದ ಜಿಲ್ಲೆಗಳ ಲಿಸ್ಟ್ ಆಗಿರುತ್ತೆ. ಮೇ ತಿಂಗಳಿನ ಉಚಿತ ಅಕ್ಕಿ ಹಣದ ಜಿಲ್ಲೆಗಳ ಲಿಸ್ಟನ್ನು ನಾನು ನಿಮ್ಮ ಮುಂದೆ ಇಡಬಹುದು. ಆದರೆ ವೀಕ್ಷಕರೇ, ಇದು ಮೊದಲಿಗೆ ಬಿಡುಗಡೆ ಆಗಬೇಕು. ಬಿಡುಗಡೆ ಆದ ನಂತರ ಒಂದು ಲಿಸ್ಟು ನಮ್ಮ ಮುಂದೆ ಸಿಗುತ್ತೆ. ಸೊ ಆ ಪಟ್ಟಿಯನ್ನು ನಾನು ನಿಮ್ಮ ಮುಂದೆ ಬಿಡ್ತಾ ಹೋಗ್ತೇನೆ. ಸೊ ಅದು ಇವತ್ತು ಈವ್ನಿಂಗು ಅಥವಾ ನಾಳೆ ಮಾರ್ನಿಂಗ್ ಬರುವಂತಹ ಸಾಧ್ಯತೆ ಇರುತ್ತೆ ಈ ಮೇ ತಿಂಗಳಿನ ಉಚಿತ ಅಕ್ಕಿ ಹಣದ ಜಿಲ್ಲೆಗಳ ಲಿಸ್ಟು. ಇವಾಗ ನಾನು ಹೇಳಿದ್ದು ಇದು ಏಪ್ರಿಲ್ ತಿಂಗಳ ಜಿಲ್ಲೆಗಳ ಲಿಸ್ಟ್ ಆಗಿರುತ್ತೆ. ವೀಕ್ಷಕರೇ, ನಿಮಗೆ ಏಪ್ರಿಲ್ ತಿಂಗಳಿನ ಉಚಿತ ಅಕ್ಕಿ ಹಣ ಬಂದಿಲ್ಲ ಅಂತಂದರೆ ವೇಟ್ ಮಾಡಿ, ನಿಮಗೆ ಇದು ಇವತ್ತೇ ಬರುವಂತಹ ಸಾಧ್ಯತೆ ತುಂಬ ಅಂತಂದರೆ ತುಂಬಾ ಇದೆ. ಇವಾಗ ಮೇ ತಿಂಗಳಿನ ಉಚಿತ ಅಕ್ಕಿ ಹಣ ಇದು ಕೂಡ ಸೇಮ್ ಟೈಮಿಗೆ ಬರುವಂತಹ ಸಾಧ್ಯತೆಗಳಿದ್ದಾವೆ. ಆದರೆ ತುಂಬ ಬೇಗ ನಾನು ಆದಷ್ಟು ರಿಸರ್ಚನ್ನು ಕಲೆಕ್ಟ್ ಮಾಡಿಬಿಟ್ಟು ಮತ್ತೊಂದು ನಿಮ್ಮ ಮುಂದೆ ವಿಡಿಯೋ ಮಾಡಿ ಸೊ ಜಿಲ್ಲೆಗಳ ಲಿಸ್ಟನ್ನು ನಾನು ಮುಂದೆ ಇಡ್ತೇನೆ. ಸೊ ಎಲ್ಲರೂ ಕೂಡ ವೇಟ್ ಮಾಡಿ. ಮತ್ತೆ ನಿಮಗೆ ಇದೇ ತರಹದ ಒರಿಜಿನಲ್ ಇನ್ಫಾರ್ಮೇಷನ್ ತಗೊಂಡು ಮತ್ತೆ ಸಿಗ್ತೇನೆ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಶುಭ ದಿನ. Have a nice day.